ಸಂಕೇತ್ನ ಪ್ರೀತಿಯ ನಿರಾಕರಣೆ ಮಾಡಿ ನನಗೆ ಈ ಪ್ರೇಮ ಸಂಬಂಧ ಅನ್ನೋ ಬಂಧನದಲ್ಲಿ ಬಂದಿಯಾಗೋಕೆ ಇಷ್ಟ ಇಲ್ಲ. ನನಗೆ ಈಗ ಬಾಳ ಸಂಗಾತಿಗಿಂತ ನನ್ನ ಹೆತ್ತ ತಾಯಿಯ ಬಗ್ಗೆ ತಿಳ್ಕೋಬೇಕು. ತಿಳಿದ ನಂತರವಷ್ಟೇ ನಿಮ್ಮ ಪ್ರೀತಿ ಒಪ್ಕೊಳ್ಬೇಕಾ ಅಥವಾ ಬೇಡ್ವಾ ಅನ್ನೋ ನಿರ್ಧಾರ ಮಾಡ್ತೀನಿ ಅಂತ ಹೇಳಿ ಮನೆಗೆ ಬರ್ತಾಳೆ ಸಾನ್ನಿಧ್ಯ. ಮನೇಲಿ ಎಲ್ಲರೂ ಸೇರಿ ಒಮ್ಮತದ ನಿರ್ಧಾರ ಮಾಡಿ ಸಾನ್ನಿಧ್ಯಗೆ ಅವಳ ತಾಯಿಯ ಬಗ್ಗೆ ತಿಳಿಸ್ಬೇಕು. ಮುಂದಿನ ನಿರ್ಧಾರ ಅವಳಿಗೆ ಬಿಟ್ಟಿದ್ದು. ಆದ್ರೆ ಯಾವುದೇ ಕಾರಣಕ್ಕೂ ಸಾನ್ನಿಧ್ಯ ನಮ್ಮನ್ನ ಮತ್ತೆ ಮನೇನ ತೊರೆದಂತೆ ಅವಳ ಮನವೊಲಿಸ್ಬೇಕು ಅಂತ ಸುಮತಿ ಮತ್ತೆ ಸಿದ್ಧಾರ್ಥ್ಗೆ ಫೋನ್ ಮಾಡಿ ಮೈಸೂರಿಗೆ ಬರೋದಕ್ಕೂ ಹೇಳ್ತಾರೆ. ಅವರು ಕೂಡ ಬರೋದಕ್ಕೆ ಒಪ್ಕೊಳ್ತಾರೆ. ಅಂದು ಶುಕ್ರವಾರ ಬೆಳಗ್ಗೆ ಬೇಗ ಎದ್ದ ಸಾನ್ನಿಧ್ಯ ಮನೆ ಕೆಲಸಕ್ಕೆ ಸಹಾಯ ಮಾಡಿ ಸ್ನಾನ ಮಾಡಿ ರೆಡಿಯಾಗಿ ಆಫೀಸ್ಗೆ ಹೋಗೋಕೆ ಬರ್ತಾಳೆ. ಆದ್ರೆ ಮನೆಯವರೆಲ್ಲರ ಮುಖ ಮತ್ತೆ ಮನಸ್ಸಿನಲ್ಲಿ ದುಗುಡ, ಆತಂಕ, ಭಯ ಮನೆ ಮಾಡಿದೆ. ಯಾರು ಆಫೀಸ್ಗೆ ಹೋಗೋದಕ್ಕೆ ರೆಡಿಯಾಗಿಲ್ಲದನ್ನ ನೋಡಿದ ಸಾನ್ನಿಧ್ಯ, ಶ್ಯಾಮ್ ಅಂಕಲ್, ಸುಶಾಂತ್, ಆಫೀಸ್ಗೆ ಟೈಮ್ ಆಯ್ತು, ಯಾಕೆ ಇನ್ನು ಯಾರೂ ರೆಡಿ ಆಗಿಲ್ವಾ ಅಂತ ಕೇಳ್ತಾಳೆ. ಆಗ ಇವತ್ತು ಸುಮತಿ ಬರ್ತಾಳಂತೆ, ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ ಹೇಳಿದಾಳೆ. ಹಾಗೆ ನೀನು ಕೂಡ ಆಫೀಸ್ಗೆ ಹೋಗೋದು ಬೇಡ ಸಾನ್ನಿಧ್ಯ, ಇದು ನಿನಗೂ ಸಂಬಂಧಪಟ್ಟಿರೋ ವಿಷಯ ಕೂಡ, ನೀನು ಮನೆಯಲ್ಲೇ ಇರ್ಬೇಕಮ್ಮ ಅಂತ ಹೇಳ್ತಾರೆ ಶ್ಯಾಮ್. ನಾನು ಇರ್ಬೇಕಾ? ನನಗೂ ಸಂಬಂಧಪಟ್ಟ ವಿಷಯನ ಏನು ಅಂತ ಕೇಳ್ತಾಳೆ ಸಾನ್ನಿಧ್ಯ. ಇನ್ನೇನು ಸುಮತಿನೇ ಬರ್ತಾಳೆ, ಆಗ ನಿನಗೆ ಗೊತ್ತಾಗತ್ತೆ, ಇರು ಇನ್ನೊಂದ್ ಸ್ವಲ್ಪ ಹೊತ್ತು ಅಷ್ಟೇ ಅಂತ ಹೇಳ್ತಾರೆ. ಸರಿ ಅಂಕಲ್ ಅಂತ ತನ್ನ ರೂಮಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಬರ್ತಾಳೆ ಸಾನ್ನಿಧ್ಯ. ಅಷ್ಟರಲ್ಲೇ ಹೊರಗಡೆ ಕಾರಿನ ಸೌಂಡ್ ಆಗುತ್ತೆ. ಎಲ್ರೂ ಕಾಂಪೌಂಡ್ಗೆ ಬರ್ತಾರೆ. ಅವರೆಲ್ರೂ ನಗ್ತಾ ಸುಮತಿ ಮತ್ತೆ ಸಿದ್ಧಾರ್ಥ್ನ ಬರ ಮಾಡ್ಕೊಂಡು ಎಲ್ರೂ ಡೈನಿಂಗ್ ಟೇಬಲ್ ಬಳಿ ಬರ್ತಾರೆ. ಮೊದ್ಲು ಟಿಫನ್ ಮಾಡಿ, ಬೆಳಗ್ಗೆನೆ ಹೊರಟಿರ್ತೀರಾ ಅಲ್ವಾ ಅಂತ ಸುರೇಖ ಹೇಳ್ತಾರೆ. ಆಗ ಸರಿತಾ ಆಂಟಿ, ಸುರೇಖ ಆಂಟಿ ನೀವು ಕುತ್ಕೊಳ್ಳಿ ಅಂತ ಎಲ್ರನ್ನ ಕೂರ್ಸಿ ಸಾನ್ನಿಧ್ಯನೇ ಎಲ್ಲರಿಗೂ ಟಿಫನ್ ಬಡಿಸ್ತಾಳೆ. ಸುಮತಿ ಅಮ್ಮ ಹೇಗಿದ್ದೀರಾ, ಸಿದ್ದು ಅಪ್ಪಾಜಿ ಹೇಗಿದ್ದೀರಾ ಅಂತ ಇಬ್ರನ್ನ ವಿಚಾರಿಸ್ಕೊಂಡು ಎಲ್ಲರನ್ನ ಉಪಚರಿಸ್ತಾಳೆ. ಎಲ್ರೂ ಟಿಫನ್ ಮಾಡಿ ಹಾಲ್ನಲ್ಲೇ ಸೇರ್ತಾರೆ. ಅವರಿಗೆಲ್ಲ ಟೀ ಮಾಡ್ಕೊಂಡು ಬರೋದಕ್ಕೆ ಹೋಗ್ತಾಳೆ ಸಾನ್ನಿಧ್ಯ. ಇವರೆಲ್ಲ ಹೇಗೆ ವಿಷಯವನ್ನ ಹೇಳೋದು ಮತ್ತೆ ಯಾರು ಹೇಳೋದು ಅನ್ನೋ ಚರ್ಚೆ ಮಾಡಿ ಸಂಕೇತ್ ಶುರು ಮಾಡ್ಲಿ, ನಂತರ ಶ್ಯಾಮ್ ಪೂರ್ತಿ ವಿವರವಾಗಿ ಹೇಳಿ, ಆಮೇಲೆ ಅವಳು ಕೇಳೋ ಪ್ರಶ್ನೆಗೆ ಎಲ್ರೂ ಸೇರಿ ಉತ್ತರ ಕೊಡೋಣ ಅಂತ ತೀರ್ಮಾನ ಮಾಡ್ತಾರೆ ಅವರೆಲ್ರು. ಅಷ್ಟರಲ್ಲೇ ಸಾನ್ನಿಧ್ಯ ಮತ್ತೆ ಧಾತ್ರಿ ಟೀ ತಗೊಂಡು ಬರ್ತಾರೆ. ಸಾನ್ನಿಧ್ಯ ಧಾತ್ರಿ ಕೂಡ ಕುಳಿತುಕೊಳ್ತಾರೆ. ಸಾನ್ನಿಧ್ಯ ಮಾತ್ರ ಸುಮತಿ ಹತ್ರ ಅವರ ಪಕ್ಕದಲ್ಲೇ ಹೋಗಿ ಕೂರ್ತಾಳೆ.
ಸುಮತಿ ಅಮ್ಮ ಹೇಗಿದೆ ಟೀ ಅಂತ ಕೂಡ ಕೇಳ್ತಾಳೆ. ಸೂಪರ್ ಮಗ್ಳೆ, ತುಂಬಾ ಚಂದ ಮಾಡಿದ್ಯಾ, ಯಾವಾಗ ಕಲ್ತೆ ಇದನ್ನೆಲ್ಲ ಅಂತ ಕೇಳಿದ್ರೆ that is secret of Sanu ಅಂತ ಎಲ್ಲರನ್ನ ನಗಿಸ್ತಾಳೆ. ಮತ್ತೆ ಏನಮ್ಮ ಸಮಾಚಾರ, ಎಲ್ರನ್ನ ಮನೆಯಲ್ಲಿ ಇರೋದಕ್ಕೆ ಹೇಳಿದೀರಾ? ಅವಳೇ ಮಾತಿಗೆ ಮುನ್ನುಡಿ ಬರೀತಾಳೆ. ಸಂಕೇತ್ ಮಾತಿಗೆ ಪೀಠಿಕೆ ಹಾಕ್ತಾನೆ. ಸಾನು, ನೀನು ಮೊನ್ನೆ ನಿನ್ನ ತಾಯಿ ಬಗ್ಗೆ ತಿಳಿಬೇಕು ಅಂತ ಹೇಳಿದ್ದೆ ಅಲ್ವಾ ಅಂತ ಕೇಳ್ತಾನೆ. ಆಗ ಸಾನ್ನಿಧ್ಯ, ಹೌದು, ಆದ್ರೆ ಅದಕ್ಕೂ ಸುಮತಿ ಅಮ್ಮ ಬರೋದಕ್ಕೂ ಏನ್ ಸಂಬಂಧ? ಅಂದ್ರೆ ಈಗ ಸುಮತಿ ಅಮ್ಮನೇ ನನ್ನ ಅಮ್ಮ ಅಂತ ಹೇಳಿ ನನ್ನ ಯಾಮಾರಿಸ್ತಿದ್ದೀರಾ ಅಂತ ಕೇಳ್ತಾಳೆ ಸಾನ್ನಿಧ್ಯ. ಆಗ ಇಲ್ಲಮ್ಮ ಇಲ್ಲ, ಸುಮತಿನೇ ನಿನ್ನ ನಿಜವಾದ ಹೆತ್ತ ತಾಯಿ ಕಂದ. 22 ವರ್ಷದ ಹಿಂದೆ ನೀನು ಇದೇ ಮನೆಯಲ್ಲಿ ಹುಟ್ಟಿದ್ದು ಮಗಳೇ, ಆದ್ರೆ ನಾನು ಇದೇ ಕೈಯಲ್ಲಿ ತಾಯಿ ಮಗುನ ಬೇರೆ ಮಾಡಿದ ಪಾಪಿ ಕಣಮ್ಮ ಅಂತ ಶ್ಯಾಮ್ ಅವರು ಹೇಳಿದ್ರೆ ಅದಕ್ಕೆ ಸಾನ್ನಿಧ್ಯ, ಮತ್ತೆ ನಾನು ನಿಮ್ಮ ಪ್ರಾಣ ಸ್ನೇಹಿತನ ಮಗಳು ಅಂತ ಹೇಳಿದ್ರಿ, ಆದ್ರೆ ಈಗ ಸುಮತಿ ಅಮ್ಮನೇ ನನ್ನ ಅಮ್ಮ ಅಂತ ಹೇಳ್ತಿದ್ದೀರಾ, ಅಂದ್ರೆ ಸಿದ್ಧಾರ್ಥ್ ಅಂಕಲ್ ಎಂದು ಪ್ರಶ್ನಾರ್ಥಕವಾಗಿ ನೋಡ್ತಾಳೆ ಸಾನ್ನಿಧ್ಯ. ಆಗ ಶ್ಯಾಮ್ ಅವರು, ಹೇಳ್ತೀನಮ್ಮ ಹೇಳ್ತೀನಿ, ಅವರ ಸ್ನೇಹಿತ ಸುಮಂತ್ ಮತ್ತೆ ಸುಮತಿಯ ಪ್ರೀತಿಯ ವಿಷಯ. ಮೊದ್ಲು ನನಗ್ ಮಾತ್ರ ಅವರ ಪ್ರೀತಿಯ ವಿಷಯ ಗೊತ್ತಿತ್ತು. ನನ್ನ ತಂದೆ ಸುಮಂತ್ ಬಡವ ಅನ್ನೋ ಕಾರಣಕ್ಕೆ ಒಪ್ಪದೇ ಇದ್ದಿದ್ದು, ಮತ್ತೆ ಸುಮತಿಯ ಹಠಕ್ಕೆ ಅವರು ಮದ್ವೆಗೆ ಒಪ್ಪಿಗೆ ಕೊಟ್ಟಿದ್ದು. ಆದ್ರೆ ನಿನ್ನ ಡಿಗ್ರಿ ಕಂಪ್ಲೀಟ್ ಆಗೋವರೆಗೂ ಮದ್ವೆ ಮಾಡೋಲ್ಲ ಅಂತ ಹೇಳಿದ್ರು ಸುಮತಿಗೆ. ಕೊನೆಗೂ ಮದ್ವೆ ಆಗೇ ಆಗುತ್ತೆ ಅನ್ನೋ ಖುಷಿಯಲ್ಲೇ ಒಂದು ಗಳಿಗೆಯಲ್ಲಿ ಮೈಮರ್ತಿದ್ದು. ಅದ್ರ ಫಲವೇ ಅವರಿಬ್ಬರ ನಿಷ್ಕಲ್ಮಶ ಪ್ರೀತಿಯ ಸಂಕೇತ ನೀನು. ಆ ವಿಷಯ ಕೂಡ ನನಗೆ ಮಾತ್ರ ತಿಳಿದಿತ್ತು. ಸುಮಂತ್ ಯಾವ ವಿಷಯವನ್ನು ನನ್ನಿಂದ ಮುಚ್ಚಿಡ್ತಾ ಇರ್ಲಿಲ್ಲ. ಸುಮತಿಯ ಡಿಗ್ರಿಯು ಮುಗ್ದು ಮದುವೆಗೆ ಇನ್ನು 15 ದಿನ ಬಾಕಿ ಇತ್ತು ಅಷ್ಟೇ. ಸುಮಂತ್ ಕೂಡ ನಮ್ಮ ಆಫೀಸ್ನಲ್ಲೇ ಕೆಲಸ ಮಾಡ್ತಾ ಇದ್ದ. ದಿನ ಇಬ್ರು ಒಟ್ಟಿಗೆ ಹೋಗಿ ಬರ್ತಾ ಇದ್ವಿ. ಆದ್ರೆ ಅವತ್ತು ಸಂಕೇತ್ಗೆ ಹುಷಾರಿಲ್ಲದ ಕಾರಣ ನಾನು ಮನೆಗೆ ಬೇಗ ಬಂದಿದ್ದೆ. ಆದ್ರೆ ಸುಮಂತ್ ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಅವನು ನಮ್ಮನ್ನೆಲ್ಲ ಬಿಟ್ಟು ಬಾರದೂರಿಗೆ ಪಯಣ ಬೆಳೆಸಿದ್ದ ಸಾನು. ಆದ್ರೆ ಸಾಯೋದಕ್ಕೂ ಮುನ್ನ ನನ್ನ ಹತ್ರ ಮಾತ್ ತಗೊಂಡ. ಅವನಿಗೆ ಹೆಣ್ಣು ಮಗುವೆ ಹುಟ್ಟುತ್ತೆ ಅಂತ ಗೊತ್ತಿತ್ತು ಅಂತ ಅನ್ಸತ್ತೆ. ನನ್ನ ಮಗಳನ್ನ ಜೋಪಾನವಾಗಿ ಕಾಪಾಡು, ನಿನ್ನ ಮಗನೇ ನನ್ನ ಅಳಿಯ, ನನ್ನ ಮಗಳನ್ನೇ ನಿನ್ನ ಮನೆ ಸೊಸೆ ಮಾಡ್ಕೊ ಅಂತ ಹೇಳಿ ನನ್ನ ಕೈಯನ್ನ ತನ್ನ ಕೈಯಲ್ಲಿ ಹಿಡ್ಕೊಂಡೆ ನನ್ನ ಮುಂದೆಯೇ ಕೊನೆ ಉಸಿರೆಳ್ದ. ನಿನ್ನ ಉಳಿಸ್ಕೊಳ್ಳೋಕೆ ತುಂಬಾ ಕಷ್ಟಪಟ್ಟಿದ್ದೀನಿ ಮಗಳೇ. ನನ್ನ ಅಪ್ಪನಿಗೆ ಈ ವಿಷಯವೆಲ್ಲ ಗೊತ್ತಾದಾಗ ಹೊಟ್ಟೆಲಿ ಇದ್ದಾಗ್ಲೇ ತನ್ನ ತಂದೆಯನ್ನೇ ನುಂಗಿದ ಅನಿಷ್ಠಾನ ತೆಗೆಸ್ಬೇಕು ಅಂತ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರು. ಆದ್ರೆ ನಾನೇ ಡಾಕ್ಟರ್ಗೆ ಕೈ ಮುಗ್ದು ಅಬಾರ್ಷನ್ ಮಾಡ್ಬೇಡಿ ಅಂತ ಬೇಡ್ಕೊಂಡು ಉಳಿಸ್ಕೊಂಡಿದ್ದೆ. ಡಾಕ್ಟರ್ ಹತ್ರ ಸುಳ್ಳು ಹೇಳಿಸ್ದೆ, ಮಗು ತೆಗೆದ್ರೆ ಸುಮತಿ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿ. ಹಾಗಾಗಿ ಅಪ್ಪ ಸುಮ್ನಾದ್ರು ಅಂತ ಅಂದ್ಕೊಂಡ್ರೆ, ನೀನು ಹುಟ್ಟಿದ ಮೇಲೆ ಈ ಅನಿಷ್ಠಾನ ಬಿಸಾಕ್ ಬಾ ಅಂತ ಪುಟ್ಟ ಮಗುನ ನನ್ಗೆ ಕೈಗೆ ಕೊಟ್ರು. ಆದ್ರೆ ಸುಮಂತ್ ಮತ್ತೆ ಸುಮತಿಯ ಪ್ರೀತಿಯ ಸಂಕೇತವಾದ ಮುದ್ದಾದ ಗೊಂಬೆಯಾಗಿದ್ದ ನಿನ್ನನ್ನು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋಕೆ ಇಷ್ಟವಿರಲಿಲ್ಲ. ಅದಕ್ಕೆ ನಿನ್ನನ್ನ ನಮ್ಮ ದೂರದ ಸಂಬಂಧಿ ಸುನಂದಮ್ಮನ ಹತ್ರ ಬೆಳೆಸ್ತಾ ಇದ್ದೆ. ನನ್ನ ಗೆಳೆಯನಿಗೆ ಕೊಟ್ಟ ಮಾತು ಕೂಡ ಉಳಿಸ್ಕೊಳ್ಬೇಕಿತ್ತು. ಮತ್ತೆ ಅಪ್ಪನ ಎದುರು ನಿಂತು ಮಾತಾಡುವಷ್ಟು ಧೈರ್ಯ ಇರಲಿಲ್ಲ. ಅಪ್ಪನ್ ಕಂಡ್ರೆ ಭಯ. ಹಾಗಾಗಿ ನೀನು ಬದುಕಿರೋ ಸತ್ಯನ ಯಾರಿಗೂ ಹೇಳಲಿಲ್ಲ ಕಂದ. ಆದ್ರೆ ವಾರಕ್ಕೊಮ್ಮೆ 15 ದಿನಕ್ಕೊಮ್ಮೆ ಬಂದು ನಿನ್ನನ್ನ ನೋಡ್ಕೊಂಡು ಬರ್ತಾ ಇದ್ದೆ. ಸಮಯ ಬಂದಾಗ ನಿನ್ನ ವಿಷಯನ ಮನೆಯಲ್ಲಿ ಹೇಳಿ ನಿನ್ನನ್ನ ಮನೆಗೆ ಕರ್ಕೊಂಡು ಬರಬೇಕು ಅಂತ ಅಂದುಕೊಂಡಿದ್ದೆ. ಆದ್ರೆ ಒಂದೇ ಟೈಮ್ಗೆ ವಿಧಿ ನಮ್ಮ ಬಾಳಲ್ಲಿ ಬಿರುಗಾಳಿ ಎಬ್ಸಿ ನಿನ್ನನ್ನ ನನ್ನಿಂದ ದೂರ ಮಾಡ್ತು ಕಣೋ. ಇಲ್ಲಿ ನನ್ನ ಅಪ್ಪಾಜಿ ತೀರ್ಕೊಂಡ ಅದೇ ಸಮಯದಲ್ಲೇ ಅಲ್ಲಿ ಸುನಂದಮ್ಮ ಕೂಡ ತೀರ್ಕೊಂಡ್ರು. ನೀನು ಹಳೆ ಕಾಲೋನಿ ಖಾಲಿ ಮಾಡ್ಕೊಂಡು ಬೇರೆ ಕಡೆಗೆ ಹೋಗಿದ್ದೆ. ನಿನ್ನನ್ನ ತುಂಬಾ ಕಡೆ ಹುಡುಕ್ದೆ, ಆದ್ರೆ ನಿನ್ ಬಗ್ಗೆ ಯಾವ ಸುಳಿವು ಸಿಗ್ಲಿಲ್ಲ. ಮೊನ್ನೆ ಆಕ್ಸಿಡೆಂಟ್ ಆದಾಗ ನಿನ್ನ ಕತ್ನಲ್ಲಿ ಇದ್ದ ಸರಾನ ನೋಡಿ ಕಂಡು ಹಿಡ್ದೆ. ನನ್ನ ಮತ್ತೆ ಸುಮಂತ್ನ ಸ್ನೇಹದ ಸಂಕೇತವಾಗಿ ಇಬ್ರು ಒಂದೇ ರೀತಿಯ ಸರ ತೆಗೆದುಕೊಂಡಿದ್ವಿ. ಅದನ್ನ ನಾನು ಸುನಂದಮ್ಮನ ಹತ್ರ ನಿನ್ನನ್ನ ಬಿಟ್ಟು ಬರುವಾಗ ಅದನ್ನ ನಾನು ನಿನ್ನ ಕುತ್ತಿಗೆಗೆ ಹಾಕಿ ಬಂದಿದ್ದೆ. ಆದ್ರೆ ಸುಮಂತ್ ಮದ್ವೆಗೆ ಅಪ್ಪ ಒಪ್ಕೊಂಡ್ರು ಅನ್ನೋ ಖುಷಿಗೆ ಅವನ್ ಸರನ ಸುಮತಿ ಕತ್ತಿಗೆ ಹಾಕಿದ್ದ. ಅದನ್ನ ಸುಮತಿ ತನ್ನ ಅಳಿಯನ ಕತ್ತಿಗೆ ಹಾಕಿದಾಳೆ, ಅಂದ್ರೆ ಸಂಕೇತ್ ಕತ್ತಿಗೆ ಹಾಕಿದಾಳೆ ಅಂತ ಸಂಕೇತ್ ಕತ್ತಲ್ಲಿ ಇದ್ದ ಸರಾನ ತೋರಿಸಿ, ನೋಡಮ್ಮ ನಿನ್ನ ಕತ್ನಲ್ಲಿ ಇದೇ ತರ ಸರ ಇದೆ ಅಂತ ಹೇಳ್ತಾರೆ. ದಯವಿಟ್ಟು ನನ್ನನ್ನ ಕ್ಷಮಿಸಮ್ಮ, ನಿನ್ಗೆ ಕೈ ಮುಗಿತೀನಿ, ತಪ್ಪೆಲ್ಲ ನನ್ನದೇ. ಸುಮತಿಗೆ ಕೂಡ ನೀನು ಬದುಕಿರೋ ವಿಷಯ ಇಲ್ಲಿ ತನಕ ಗೊತ್ತಿರ್ಲಿಲ್ಲ. ಸುಮತಿಗೆ ಅಂತಲ್ಲ, ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ. ಸುನಂದಮ್ಮ ಇರೋವರೆಗೂ ಯಾವ್ದಕ್ಕೂ ಕೊರತೆ ಇರ್ಲಿಲ್ಲ ನಿನಗೆ. ಆಮೇಲೆ ನೀನು ಪಟ್ಟ ಕಷ್ಟಕ್ಕೆಲ್ಲ ನಾನೇ ಕಾರಣ. ನೀನು ನನಗೆ ಯಾವುದೇ ಶಿಕ್ಷೆ ಕೊಟ್ರು ನಾನು ಅನುಭವಿಸೋಕೆ ಸಿದ್ಧ ಕಣಮ್ಮ. ಇದ್ರಲ್ಲಿ ನಿನ್ನ ಅಮ್ಮನ ತಪ್ಪು ಏನು ಇಲ್ಲಮ್ಮ. ತಪ್ಪೆಲ್ಲ ನನ್ನದು ಮತ್ತೆ ನನ್ನ ತಂದೆದು. ಅವರು ಕೂಡ ಅವರ ಮಗಳ ಜೀವನ ನಿಂತ ನೀರಾಗ್ಬಾರ್ದು ಅಂತ ಆ ನಿರ್ಧಾರಕ್ಕೆ ಬಂದಿದ್ದು ಅಂತ ಅನ್ಸತ್ತೆ. ಆದ್ರೆ ಮುಂದೆ ದೇವರ ಚಿತ್ತ ಏನೋ ಗೊತ್ತಿಲ್ಲ ಪುಟ್ಟ, ಎಲ್ಲ ನನ್ನ ಕೈ ಮೀರಿ ನಡೀತು. ನೀನು ಏನೇ ಶಿಕ್ಷೆ ಕೊಡ್ಬೇಕು ಅಂದ್ರೂ ನನಗೆ ಕೊಡು, ನೀನು ಏನೇ ಪ್ರಶ್ನೆ ಕೇಳ್ಬೇಕಿದ್ರು ನನ್ನನ್ನೇ ಕೇಳಮ್ಮ ಅಂತ ಕೈ ಮುಗ್ದು ಬಿಕ್ಕಿ ಅಳ್ತಾರೆ ಶ್ಯಾಮ್ ಸುಂದರ್. ಆದ್ರೆ ನಿನಗೆ ಇಷ್ಟು ವರ್ಷ ಸಿಗದೆ ಇರೋ ಪ್ರೀತಿ, ಮಮತೆ, ಅಕ್ಕರೆ ಎಲ್ಲವೂ ಸಿಗುತ್ತೆ ಇನ್ಮುಂದೆ. ನಿನ್ಗೆ ಯಾವುದೇ ಕೊರತೆ ಬಾರದಂತೆ ನೋಡ್ಕೊಳ್ತೀವಿ. ಇನ್ನು ಯಾವುದೇ ಕಾರಣಕ್ಕೂ ನಿನ್ನ ಕಣ್ಣಲ್ಲಿ ಕಣ್ಣೀರು ಬಾರದಂತೆ ನೋಡ್ಕೊಳ್ತೀವಿ ಕಂದ. ದಯವಿಟ್ಟು ನಮ್ಮನ್ನೆಲ್ಲ ಕ್ಷಮಿಸಮ್ಮ ಅಂತ ಇಡೀ ಅರಸ್ ಫ್ಯಾಮಿಲಿ ಅವಳ ಮುಂದೆ ಕೈ ಜೋಡಿಸಿ ನಿಲ್ತಾರೆ.
ಇದೆಲ್ಲವನ್ನ ಕೇಳಿ ಶಿಲೆಯಂತೆ ನಿಂತ ಸಾನ್ನಿಧ್ಯ ಕಣ್ಣಿಂದ ಒಂದೇ ಸಮನೆ ಕಣ್ಣೀರು ಜಾರ್ತಲೇ ಇದೆ. ಒರೆಸ್ಕೊಳ್ಳೋಕ್ಕೂ ಹೋಗದೆ ಏನೊಂದು ಮಾತಾಡದೆ ರೂಮಿಗೆ ಹೋಗಿ ಬಾಗಿಲು ಹಾಕಿ ಬಾಗಿಲಿಗೆ ಒರಗಿ ಕುಳಿತುಕೊಳ್ತಾಳೆ. ಮಂಡಿಯಲ್ಲಿ ಮುಖ ಮುಚ್ಕೊಂಡು ಒಂದೇ ಸಮನೆ ಅಳ್ತಿದ್ದಾಳೆ. ಇದ್ರಲ್ಲಿ ಯಾರ್ ತಪ್ಪು? ನನ್ನನ್ನ ಒಂಟಿ ಯಾಕೆ ಮಾಡ್ದೆ ಅಂತ ಅಮ್ಮನನ್ನ ಕೇಳೋಣ ಅಂದ್ರೆ ಅವಳಿಗೆ ನಾನು ಬದುಕಿರೋ ವಿಷಯವೇ ಗೊತ್ತಿಲ್ಲ. ಅವರಿಬ್ಬರ ಪ್ರೀತಿಯ ಕುಡಿಯನ್ನ ಕಳ್ಕೊಂಡೆ ಅಂತ ಇಷ್ಟು ವರ್ಷ ನೊಂದು ಬೆಂದಿದ್ದಾರೆ. ಈಗ ನಾನು ಏನಂತ ಪ್ರಶ್ನೆ ಮಾಡ್ಲಿ ಅವರನ್ನ? ಇನ್ನು ಶ್ಯಾಮ್ ಅಂಕಲ್ ಕೂಡ ನನ್ಗೆ ಅಲ್ಪ ಸ್ವಲ್ಪ ನೆನ್ಪಿರುವಂತೆ ಅವರು ನಮ್ಮ ಮನೆಗ್ ಬರ್ತಾ ಇದ್ರು. ನಾನು ಕೇಳಿದ್ದನ್ನೆಲ್ಲ ಕೊಡಿಸ್ತಾ ಇದ್ರು. ಅಜ್ಜಿ ಮತ್ತೆ ಅಂಕಲ್ ಇರೋವರೆಗೂ ನನ್ಗೆ ಯಾವುದೇ ಕುಂದು ಕೊರತೆಗಳು ಬರ್ದಂತೆ ನೋಡ್ಕೊಂಡ್ರು. ಆದ್ರೆ ಅದೆಲ್ಲವನ್ನ ಮೀರಿ ವಿಧಿ ನನ್ನ ಬಾಳಲ್ಲಿ ಆಟ ಆಡಿ ನನ್ನ ಬಾಳನ್ನ ಅತಂತ್ರ ಮಾಡ್ತು. ಈಗ ನಾನು ಏನ್ ಮಾಡ್ಲಿ? ಇವರ ತಪ್ಪನ್ನ ಕ್ಷಮಿಸಿ ಇವ್ರ ಜೊತೆಗೆ ಇರ್ಲಾ ಅಥವಾ ದೂರ ಹೊರಟು ಹೋಗ್ಲಾ? ನಾನು ಹೊರಟು ಹೋದ್ರೆ ನನ್ನ ಚಿಲ್ಟಾರಿ ಗ್ಯಾಂಗ್ ಗತಿ ಏನು? ಹೋದ್ರೂ ಈ ಕ್ರೂರ ಜನರ ಬಾಯಿಗೆ ತುತ್ತಾಗ್ಬೇಕಾಗತ್ತೆ. ಇಷ್ಟು ವರ್ಷ ಈ ಪ್ರಪಂಚದ ಜೊತೆಗೆ ಸೆಣಸಾಡಿ ಸಾಕಾಗಿದೆ ನನಗೆ. ಇಷ್ಟು ವರ್ಷ ಅವರೆಲ್ಲರೂ ಕೂಡ ಪಶ್ಚಾತ್ತಾಪದಿಂದ ನೊಂದು ಬೆಂದಿದ್ದಾರೆ. ನಾನಾದ್ರೂ ಸುನಂದಮ್ಮ ಅಜ್ಜಿ, ಶ್ಯಾಮ್ ಅಂಕಲ್ ಆಸರೆಯಲ್ಲಿ ಚೆನ್ನಾಗೆ ಬಾಳಿದೆ. ಈಗ ಮತ್ತೊಮ್ಮೆ ಎಲ್ಲ ಸಂಬಂಧಗಳು ಸಿಕ್ಕಿದೆ. ಸ್ವಲ್ಪ ಮಟ್ಟಿಗೆ ನಾನೇ ಪರವಾಗಿಲ್ಲ. ಈಗ ನನ್ನ ಜೊತೆ ಇರೋ ಚಿಂಟು, ಪಿಂಟು, ಬಂಟಿ, ಚೋಟು, ಮಿನ್ನಿ ಅವರ ಹೆತ್ತವರು ಯಾರು ಅಂತ ಏನು ಗೊತ್ತಿಲ್ಲ. ಆದ್ರೆ ನನಗೆ ಈಗ ನನ್ನವರು ಯಾರು ಅಂತ ಗೊತ್ತಾಗಿದೆ. ಈಗ ಅವರನ್ನ ಕ್ಷಮಿಸಿದ್ರೆ ಹೊಸ ಸಂಬಂಧಗಳ ಜೊತೆಗೆ ಹೊಸ ಬದುಕು ಕೂಡ ನನ್ನದಾಗತ್ತೆ. ಅಮ್ಮ, ಅಪ್ಪ, ಅತ್ತೆಯಂದಿರು, ಮಾವಂದಿರು, ಸುಶಾಂತ್, ಅನಿ, ಧಾತ್ರಿ ಎಲ್ಲ ಬಂದ ಸಂಬಂಧದ ಅನ್ನೋ ಬಂಧನದಲ್ಲಿ ಮಿಂದೇಳೋ ಭಾಗ್ಯ ನನಗೆ ದೊರಕಿದೆ. ನಾನು ಕ್ಷಮಿಸದೇ ಇದ್ರೆ ಅವರು ಕೂಡ ತುಂಬಾ ನೊಂದುಕೊಳ್ತಾರೆ. ಸಾಕು, ಇಷ್ಟು ವರ್ಷ ಅವರು ಎಲ್ರೂ ಪಶ್ಚಾತ್ತಾಪ ಪಟ್ಟಿದ್ದಾರೆ. ನನ್ನ ತಂದೆ ಇದ್ದಿದ್ರೆ ಈಗೆಲ್ಲ ಆಗೋದಕ್ಕೆ ಬಿಡ್ತಿರ್ಲಿಲ್ಲ. ನತದೃಷ್ಟೇ ನಾನು, ತಾತ ಹೇಳ್ದಂತೆ ಅನಿಷ್ಟನೇ. ನಾನು ಮತ್ತೆ ಇವರ ಬದುಕಿಗೆ ಬಂದು ಮತ್ತೆ ಏನಾದ್ರೂ ಅನಾಹುತ ಆದ್ರೆ ಗಣಿ ಗಣೇಶ ಏನಪ್ಪ ಮಾಡ್ಲಿ ನಾನು? ಈಗ ಅವರೆಲ್ಲ ಆಚೆ ಕಾಯ್ತಿದ್ದಾರೆ, ನನ್ಗೆ ದಾರಿ ತೋರ್ಸಪ್ಪ ಅಂತ ಕೇಳ್ತಾಳೆ. ಅಷ್ಟ್ರಲ್ಲೇ ಅವಳ ಬಳಿ ಒಂದು ಫೋಟೋ ಬಂದು ಬೀಳುತ್ತೆ. ಆ ಫೋಟೋನೇ ಒಂದೇ ಸಮನೆ ನೋಡಿ ಒಂದು ನಿರ್ಧಾರಕ್ಕೆ ಬಂದು ಆಚೆಗೆ ಹೋಗ್ತಾಳೆ ಸಾನ್ನಿಧ್ಯ. ಸಾನ್ನಿಧ್ಯಳ ನಿರ್ಧಾರ ಏನು? ಆ ಫೋಟೋ ನೋಡಿ ಏನು ನಿರ್ಧಾರ ಮಾಡಿದಾಳೆ? ಅರಸ್ಮನೆಯವರನ್ನ ಕ್ಷಮಿಸ್ತಾಳ? ಸುಮತಿ ಮತ್ತೆ ಸಿದ್ಧಾರ್ಥನ ಅಪ್ಪ ಅಮ್ಮ ಅಂತ ಒಪ್ಕೋತಾಳ? ಮುಂದೆ ಗೊತ್ತಾಗತ್ತೆ. ತನ್ನ ಬಳಿ ಬಿದ್ದ ಫೋಟೋನ ಕೈಗೆತ್ಕೊಂಡು ಅದ್ರಲ್ಲಿರೋ ಜೋಡಿಯನ್ನ ಕಣ್ತುಂಬ ನೋಡಿ ಮನದಲ್ಲಿ ಒಂದು ನಿರ್ಧಾರಕ್ಕೆ ಬಂದು ಆಚೆಗೆ ಹೋಗ್ತಾಳೆ ಸಾನ್ನಿಧ್ಯ. ಅವಳು ಆಚೆಗೆ ಬರೋದನ್ನೇ ಎಲ್ರೂ ರೂಮಿನ ಬಾಗ್ಲಲ್ಲೇ ನಿಂತ್ಕೊಂಡು ಚಾತಕ ಪಕ್ಷಿಯಂತೆ ಕಾಯ್ತಿದ್ದಾರೆ. ಎಲ್ರ ಮುಖದಲ್ಲೂ ದುಗುಡ ಆತಂಕ ಮನೆ ಮಾಡಿದೆ. ಬಾಗ್ಲು ತೆಗೆದು ಆಚೆಗೆ ಬಂದ ಸಾನ್ನಿಧ್ಯ, ಇವರೇನಾ ನನ್ನ ತಂದೆ ಸುಮಂತಪ್ಪ ಅಂತ ಕೇಳ್ತಾಳೆ. ಆಗ ಈ ಫೋಟೋ ನಿನ್ಗೆ ಹೇಗ್ ಸಿಕ್ತು ಎಂದು ಆಶ್ಚರ್ಯದಲ್ಲಿ ಕೇಳ್ತಾರೆ ಅವರೆಲ್ರು.
ಆಗ ಸಾನ್ನಿಧ್ಯ, ನನಗೆ ನಿಮ್ಮೆಲ್ಲರಿಂದ ದೂರ, ತುಂಬ ದೂರ ಹೋಗ್ಬೇಕು ಅಂತ ಅನಿಸ್ತಾ ಇತ್ತು. ಈ ಫ್ಯಾಮಿಲಿ ಬಂಧ, ಸಂಬಂಧ, ಅನುಬಂಧ ಯಾವುದು ಬೇಡ, ಈ ಸಂಸಾರ ಅನ್ನೋ ಜಂಜಾಟ ಬೇಡ ಅಂತ ನಿರ್ಧಾರ ಮಾಡ್ತಾ ಇದ್ದಾಗ ಈ ಫೋಟೋ ನನ್ನ ಕಾಲ್ ಬಳಿ ಬಂದು ಬಿತ್ತು. ಈ ಫೋಟೋ ನೋಡಿದ ಮೇಲೆ ನನ್ನ ನಿರ್ಧಾರ, ನನ್ನ ಅಪ್ಪನಿಗೆ ನಾನು ಮನೆ ಬಿಟ್ಟು ಹೋಗೋದು ಇಷ್ಟ ಇಲ್ಲ. ಅದಕ್ಕೆ ಇಷ್ಟು ದಿನದಿಂದ ನಾನು ಇದೇ ರೂಮ್ನಲ್ಲಿ ಇದ್ರೂ ಯಾವತ್ತೂ ನನ್ನ ಕಣ್ಣಿಗೆ ಕಂಡಿರ್ಲಿಲ್ಲ. ಈಗ ಸಡನ್ ಆಗಿ ನನ್ನ ಹತ್ರ ಬಂದು ಬಿದ್ದಿದ್ದು ಯಾಕೆ? ಅದಕ್ಕೂ ಒಂದು ಕಾರಣ ಇರ್ಬೇಕು ಅಂತ ಯೋಚಿಸಿದಾಗ ಅವರ ಕೊನೆ ಆಸೆ ಜ್ಞಾಪಕಕ್ಕೆ ಬಂತು. ಅದಕ್ಕೆ ನಾನು ಮನೆ ಬಿಟ್ಟು ಹೋಗೋ ನಿರ್ಧಾರ ಕ್ಯಾನ್ಸಲ್ ಮಾಡಿದೆ. ಆದ್ರೆ ನಂದೊಂದು ಕಂಡೀಷನ್, ನಾನು ಇಲ್ಲಿ ಇರೋದಿಲ್ಲ, ನಾನು ಮನೆ ಬಿಟ್ಟು ಬೇರೆ ಮನೆಗೆ ಹೋಗ್ತೀನಿ ಅಂತ ಹೇಳಿದ ಕೂಡ್ಲೆ ಎಲ್ರು, ಯಾಕಮ್ಮ ಸಾನು, ನಮ್ ಮೇಲೆ ಇನ್ನೂ ಕೋಪನ? ಈಗಿನ್ನು ಫೋಟೋ ನೋಡಿ ನಿನ್ನ ನಿರ್ಧಾರ ಬದಲಿಸ್ದೆ ಅಂತ ಹೇಳ್ದೆ, ಮತ್ತೆ ಯಾಕಮ್ಮ ಈ ಮನೇಲಿ ಇರೋದಿಲ್ಲ ಅಂತ ಹೇಳ್ತಿದ್ಯಾ ಅಂತ ಎಲ್ರು ಒಟ್ಟಿಗೆ ಕೇಳ್ತಾರೆ. ಆಗ ಅವಳು ಒಂದು ನಿಮಿಷ ಅಂತ ಸಿದ್ಧಾರ್ಥ್ ಎದುರಿಗೆ ಹೋಗಿ ನಿಂತು, ನೀವು ಈಗ ಮಾತಾಡ್ಬೇಕಿರೋದು, ಸುಮತಿ ಅಮ್ಮ ನನ್ನ ಮಗಳು ಅಂತ ಒಪ್ಕೊಳ್ತಾರೆ, ಆದ್ರೆ ನೀವು, ನಿಮ್ಗೆ ನನ್ನ ಮೇಲೆ ಕೋಪ, ಬೇಜಾರು, ಅಸಹ್ಯ ಇಲ್ವಾ? ಯಾರಿಗೋ ಹುಟ್ಟಿದ ಮಗುವಿಗೆ ನಾನ್ ಯಾಕೆ ಅಪ್ಪ ಆಗ್ಬೇಕು ಅಂತ ನಿಮ್ಗೆ ಅನ್ನಿಸ್ತಾ ಇಲ್ವಾ ಎಂದು ಸಿದ್ಧಾರ್ಥ್ ಹತ್ರ ಕೇಳ್ತಾಳೆ ಸಾನ್ನಿಧ್ಯ. ಆಗ ಸಿದ್ಧಾರ್ಥ್, ನನ್ಗೆ ಈ ವಿಷಯ ಎಲ್ಲ ಮುಂಚೆಯೇ ಗೊತ್ತಿತ್ತು ಮಗಳೇ, ನನ್ಗೆ ಬೇರೆ ಯಾವುದು ಲೆಕ್ಕಕ್ಕಿಲ್ಲ. ನೀನು ನನ್ನ ಪ್ರೀತಿಯ ದೇವತೆ, ನನ್ನ ಪ್ರಾಣ ಆಗಿರೋ ಸುಮತಿಯ ರಕ್ತ ಮಾಂಸ ಹಂಚ್ಕೊಂಡು ಹುಟ್ಟಿರೋ ಮಗಳು, ನೀನು ನನ್ನ ಸುಮತಿಯ ಮಗಳು, ಅಷ್ಟೇ ಸಾಕುಮ್ಮ. ನೀನು ಬಾಯಿ ತುಂಬ ಪ್ರೀತಿಯಿಂದ ಅಪ್ಪ ಅಂತ ಕರೆದ್ರೆ ಸಾಕು ಕೂಸೆ ಅಂತ ಹೇಳಿ ಅವಳ ತಲೆ ಸವರಿ ಕಣ್ತುಂಬ್ಕೊಳ್ತಾರೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತನ್ನ ಕೇಳಿದ ಸಾನ್ನಿಧ್ಯಗೆ ಮನಸ್ಸು ತುಂಬಿ ಬಂದಿತ್ತು. ಸರಿ ಅಪ್ಪ, ಇನ್ಮೇಲೆ ನೀವು ನನ್ನ ಸಿದ್ ಡಾರ್ಲಿಂಗ್ ಓಕೆನಾ ಅಂತ ಕೇಳ್ತಾಳೆ. ಹ್ಞೂ ಅಂತ ತಲೆ ಆಡಿಸ್ತಾರೆ ಸಿದ್ಧಾರ್ಥ್. ಈಗ ಸುಮತಿ ಕಡೆ ತಿರುಗಿ, ಇಷ್ಟು ದಿನ ನನ್ನ ದೂರ ಮಾಡಿದ್ದಕ್ಕೆ ನಿನ್ನ ತುಂಬಾ ಬೈದಿದ್ದೀನಿ ಗೊತ್ತಾ, ನೀನು ಸರಿ ಇಲ್ಲ ಅಂತ, ನೀನು ಇದ್ದಿದ್ರೆ ನಾನು ಅಷ್ಟು ಕಷ್ಟ ಪಡ್ಬೇಕಿರ್ಲಿಲ್ಲ ಅಂತ. ಸುನಂದಮ್ಮ ಅಜ್ಜಿ ಮತ್ತೆ ಶ್ಯಾಮ್ ಮಾವ ಇರೋವರೆಗೂ ನನಗೆ ಯಾವುದೇ ತೊಂದರೆ ಆಗ್ಲಿ ಕೊರತೆ ಆಗ್ಲಿ ಆಗ್ಲಿಲ್ಲ. ಆದ್ರೆ ಆಮೇಲೆ ಗೊತ್ತಾಗಿದ್ದು ನನಗೆ ಈ ಜನ, ಈ ಪ್ರಪಂಚ ಎಷ್ಟು ಕ್ರೂರಿಗಳು, ಭಕ್ಷಕರು ಕೂಡ ಅಂತ. ಅಜ್ಜಿ ಹೋದ್ಮೇಲೆ ಜೀವನ ಅಂದ್ರೆ ಏನು ಅಂತ ಗೊತ್ತಾಗಿದ್ದು ಅಮ್ಮ. ಎಷ್ಟೊಂದ್ ಸಲ ಅಡ್ಗೆ ಮಾಡೋದಕ್ಕೆ ಬರ್ದೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ಅಮ್ಮ. ಒಬ್ಳೆ ಮನೇಲಿ ಮಲಗಿದ್ರೆ ಮಧ್ಯರಾತ್ರಿ ಬಂದು ಬಾಗ್ಲು ತಟ್ತಾ ಇದ್ರು. ಆಗ ಎಷ್ಟು ಭಯ ಆಗ್ತಿತ್ತು ಗೊತ್ತಾ ಅಮ್ಮ. ಚಾಕ್ಲೇಟ್ ತಿಂಡಿ ಕೊಡಿಸ್ತೀನಿ ಅಂತ ನನ್ನ ಮೈಯನ್ನೆಲ್ಲ ಎಲ್ಲೆಲ್ಲೋ ಮುಟ್ಟೋಕೆ ಬರ್ತಾ ಇದ್ರು ಗೊತ್ತಾ ಅಮ್ಮ. ಆಗ ನಾನು ಅವರಿಗೆ ಕಚ್ಚಿ ಓಡ್ ಬರ್ತಾ ಇದ್ದೆ. ಇದನ್ನೆಲ್ಲ ಹೇಳಿ ನಿನ್ನ ಮಡ್ಲಲ್ಲಿ ಮಲಗ್ಬೇಕು, ನಿನ್ನ ಧೈರ್ಯ ಮತ್ತೆ ಆತ್ಮವಿಶ್ವಾಸ ಸಾಂತ್ವನದ ಮಾತುಗಳನ್ನ ಕೇಳಬೇಕು, ನಾನಿದ್ದೀನಿ ಅಂತ ಧೈರ್ಯದ ಮಾತುಗಳನ್ನ ಕೇಳಿಸ್ಕೊಳ್ತಾ ನಿನ್ನ ಮಡಿಲಲ್ಲಿ ನೆಮ್ಮದಿಯ ನಿದ್ರೆ ಮಾಡ್ಬೇಕು ಅಂತ ಅನ್ನಿಸ್ತಿತ್ತು ಅಮ್ಮ.
ಮತ್ತೆ ಇನ್ನೊಂದು ಗೊತ್ತಾ ಅಮ್ಮ, ನಾನು ದೊಡ್ಡವಳಾದಾಗ ಎಷ್ಟು ಭಯಪಟ್ಟಿದ್ದೆ ಗೊತ್ತಾ, ನನಗೆ ಏನೋ ಆಗಿದೆ ಅಂತ ಹೆದ್ರಿ. ಆದ್ರೆ ದೇವ್ರ ತರ ಸುಕನ್ಯಾ ಮೇಡಮ್ ಬಂದು ಅವರ ಮನೆಯಲ್ಲೇ ಇರಿಸ್ಕೊಂಡು ಆರೈಕೆ ಮಾಡಿದ್ರು. ಒಬ್ಬ ಅಮ್ಮ ಆಗಿ ನೀವು ಹೇಳ್ಬೇಕಿದ್ದ ಬುದ್ಧಿಯನ್ನ ಅವರೇ ನನಗೆ ಹೇಳಿದ್ದು. ಗಂಡಸ್ರಿಂದ ಹೇಗೆ ನಮ್ಮನ್ನ ನಾವು ಕಾಪಾಡ್ಕೊಳ್ಬೇಕು ಅಂತ ಕೂಡ ಬುದ್ಧಿ ಹೇಳಿದ್ರು. ಪ್ರತಿ ತಿಂಗಳು ಹೊಟ್ಟೆ ನೋವು ಬಂದಾಗ ಎಷ್ಟು ಅತ್ತಿದೀನಿ ಗೊತ್ತಾ ಅಮ್ಮ. ಅಮ್ಮ ಇದ್ದಿದ್ರೆ ಏನಾದ್ರೂ ಕಷಾಯ ಮಾಡಿ ಕೊಡ್ತಾ ಇದ್ಲು ಅಂತ ಅತ್ತು ಅತ್ತು ಹಾಗೆ ಮಲಗ್ತಾ ಇದ್ದೆ. ಊಟ ಯಾರಾದ್ರೂ ಕೊಟ್ರೆ ಉಂಟು, ಇಲ್ಲ ಅಂದ್ರೆ ಅವತ್ತು ಇಡೀ ದಿನ ಉಪವಾಸ. ಅಜ್ಜಿ ಇರೋವರೆಗೂ ಗುಂಡು ಗುಂಡಾಗಿ ಇದ್ದ ನಾನು ಎಷ್ಟು ಸಣ್ಣಗೆ ಆಗೋದೆ ಗೊತ್ತಾ ಅಮ್ಮ. ಸುಕನ್ಯಾ ಮೇಡಮ್ ನನ್ನ ಬಟ್ಟೆ, ನನ್ನ ಅವಸ್ಥೆ ನೋಡಿ 3-4 ಜೊತೆ ಬಟ್ಟೆ ಕೊಡ್ಸಿದ್ರು. ಅದನ್ನೇ 3-4 ವರ್ಷ ಹಾಕೊಂಡೆ. ನಿಜ ಹೇಳ ಅಮ್ಮ, ಒಂದು ಮಗುಗೆ ತನ್ನ ತಾಯಿ ತುಂಬಾನೇ ಮುಖ್ಯ ಅಮ್ಮ. ಆಮೇಲೆ ನಾನು ನನ್ನನ್ನ ಬದಲಾಯಿಸ್ಕೊಂಡೆ. ಮೆತ್ತಗೆ ಇದ್ರೆ ಈ ಕ್ರೂರ ಪ್ರಪಂಚದಲ್ಲಿ ಬದುಕೋದು ತುಂಬಾ ಕಷ್ಟ ಇದೆ ಅಂತ ನಾನು ರೌಡಿ ರಂಗಮ್ಮ ಆಗ್ಬೇಕಾಯ್ತು. ಯಾವಾಗ್ಲೂ ನನ್ನ ಕೈಯಲ್ಲಿ ಈ ರಿಬ್ಬನ್ ಇರುತ್ತಲ್ಲಮ್ಮ, ಇದ್ರೊಳಗಡೆ ಒಂದ್ ಬ್ಲೇಡ್ ಇಟ್ಟಿರ್ತಾ ಇದ್ದೆ. ಯಾರಾದ್ರೂ ನನ್ನ ತಂಟೆಗೆ ಬಂದ್ರೆ ಸೆಂಟರ್ ಪಾಯಿಂಟ್ ಒದ್ದು ಬ್ಲೇಡ್ನಿಂದ ಕುರುಪ್ ಹಾಕ್ತಿದ್ದೆ ಅಮ್ಮ. ಏನ್ ಮಾಡ್ಲಿ, ಆಗ್ಲೇ ನನ್ನ ಗ್ಯಾಂಗ್ ಸಿಕ್ಕಿದ್ದು ನನ್ಗೆ. ಅವರು ಕೂಡ ನನ್ನಂತೆ ಅನಾಥರು. ತುಂಬಾ ಕಡೆ ಕೆಲ್ಸಕ್ಕೆ ಪ್ರಯತ್ನ ಪಟ್ಟೆ, ಆದ್ರೆ ಹೋದ್ ಕಡೆ ಎಲ್ಲ ನನ್ನಿಂದ ಬೇರೆ ತರಹದ ಕೆಲ್ಸವನ್ನ ಬಯಸ್ತಾ ಇದ್ರು. ಅದಕ್ಕೆ ಪಿಕ್ ಪ್ಯಾಕೆಟ್ ಮಾಡ್ತಾ ಇದ್ದೆ. ಆ ತರ ಪಿಕ್ ಪ್ಯಾಕೆಟ್ ಮಾಡಿ ಓಡ್ ಬರ್ಬೇಕಾದ್ರೆ ಮಾವನಿಗೆ ಸಿಕ್ಕಿದ್ದು ಅಂತ ಹೇಳಿ ಮಾತು ನಿಲ್ಲಿಸ್ತಾಳೆ ಸಾನ್ನಿಧ್ಯ. ಅವಳನ್ನ ಗಟ್ಟಿಯಾಗಿ ತಪ್ಕೊಂಡು, ಈ ಪಾಪಿ ಅಮ್ಮನನ್ನ ಕ್ಷಮಿಸ್ಬಿಡಮ್ಮ ಅಂತ ಅಳ್ತಾರೆ ಸುಮತಿ. ಇದನ್ನೆಲ್ಲ ನಿನಗೆ ನೋವು ಕೊಡ್ಬೇಕು ಅಂತ ಹೇಳಿಲ್ಲ ಅಮ್ಮ. ಇಷ್ಟು ದಿನ ನಾನು ಹೃದಯದಲ್ಲಿ ಹೆಪ್ಪುಗಟ್ಕೊಂಡು ನೋವು ಅನುಭವಿಸ್ತಾ ಇದ್ದಿದ್ದನ್ನ ನಿನ್ ಹತ್ರ ಹೇಳ್ಕೊಂಡೆ ಅಷ್ಟೇ. ಇನ್ನು ಮುಂದೆ ನಾವಿಬ್ರು ಚೆನ್ನಾಗಿ ಇರ್ಬೇಕು ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಯಾವುದೇ ಕಲ್ಮಶ ಇರಬಾರ್ದು. ನಾನು ನಿನ್ನ ಮಡಿಲಿಗೆ ಹೊಸ ಜನ್ಮ ಪಡೆದ ಮಗಳಾಗಿ ಬರ್ಬೇಕು. ನನ್ಗೆ ನಿಮ್ಮ ಯಾರ ಮೇಲೂ ಬೇಸರ ಇಲ್ಲ. ನನ್ನ ಹಣೆ ಬರಕ್ಕೆ ಯಾರ್ ಹೊಣೆ ಅಲ್ವಾ? ನನ್ನ ನಿನ್ನ ಜೊತೆ ಕರ್ಕೊಂಡು ಹೋಗಮ್ಮ. ಇಷ್ಟು ದಿನ ಸಿಗ್ದಿದ್ದ ಅಮ್ಮನ ಪ್ರೀತಿ, ತಂದೆಯ ಮಮತೆ, ಸುದೆಯನ್ನ ಅನುಭವಿಸ್ಬೇಕು ಅಮ್ಮ ನಾನು. ನನಗೆ ಅವಕಾಶ ಕೊಡು, ಕೊಡ್ಲೇಬೇಕು, ಇದೇ ನಿನಗೆ ಪನಿಷ್ಮೆಂಟ್ ಅಂತ ಹೇಳ್ತಾಳೆ ಸಾನ್ನಿಧ್ಯ. ಮನೆಯವರೆಲ್ಲರ ಕಣ್ಣಲ್ಲೂ ಕಣ್ಣೀರು ಜಾರ್ತಲೇ ಇದೆ. ಚಿಕ್ಕವ್ರಿಗೆಲ್ಲ ಈ ವಿಷಯ ಮುಂಚೆಯೇ ಗೊತ್ತಿದ್ರಿಂದ ಅವಳನ್ನ ಸಮಾಧಾನ ಮಾಡ್ತಾರೆ. ಸಂಕೇತ್ಗೆ ಕೂಡ ಈ ವಿಷಯವೆಲ್ಲ ಗೊತ್ತಿರ್ಲಿಲ್ಲ. ಅವನ ಸಂಕಟ ನೋಡೋದಕ್ಕೆ ಆಗ್ತಿರ್ಲಿಲ್ಲ. ಈಗ ಅಮ್ಮ ಇದಕ್ಕೆಲ್ಲ ಇದೇ ಪನಿಷ್ಮೆಂಟ್, ಅದು ನೀನು ಅನುಭವಿಸ್ಲೇಬೇಕು ಅಂತ ಹೇಳ್ತಿದ್ದಂತೆ ಖಂಡಿತ ಮಗಳೇ, ಇದಕ್ಕಿಂತ ದೊಡ್ಡ ಪನಿಷ್ಮೆಂಟ್ ಬೇಕಾದ್ರೂ ಕೊಡು, ನಾವೆಲ್ಲ ಅನುಭವಿಸೋಕೆ ಸಿದ್ಧ ಕಣಮ್ಮ ಅಂತ ಹೇಳಿ ಅವಳನ್ನ ತಪ್ಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾರೆ. ಆಗ ಸಾನ್ನಿಧ್ಯ, ಅಮ್ಮ ನಿಮ್ಮ ಅಳೋ ಪ್ರೋಗ್ರಾಮ್ ಆಮೇಲೆ ಕಂಟಿನ್ಯೂ ಮಾಡಿ, ಈಗ ನನ್ಗೆ ತುಂಬಾನೇ ಹಸ್ವಾಗ್ತಿದೆ, ಬೇಗ ಊಟ ಕೊಡಿ, ಇಲ್ಲಾಂದ್ರೆ ನಿಮ್ಮನ್ನೇ ತಿಂದ್ಬಿಡ್ತೀನಿ ಅಂತ ಹೇಳಿ ಅಳ್ತಾ ಇದ್ದವ್ರನ್ನೆಲ್ಲ ನಗ್ಸಿ ಎಲ್ರನ್ನೂ ಊಟಕ್ಕೆ ಕರ್ಕೊಂಡು ಹೋಗ್ತಾಳೆ. ಅಮ್ಮ, ಇವತ್ತಿನಿಂದನೇ ಪನಿಷ್ಮೆಂಟ್ ಶುರು, ಈಗ ನೀವು ನನ್ಗೆ ಫಸ್ಟ್ ಊಟ ಮಾಡಿಸಿ ನಂತರ ನನ್ ಜೊತೆಗೆ ಮಲಗ್ಬೇಕು ಅಂತ ಸಾನ್ನಿಧ್ಯ ಹೇಳಿದ್ರೆ, ಅಷ್ಟೇನಾ ಮಗ್ಲೇ ಬಾ ಕಂದ ಅಂತ ಅವಳಿಗೆ ಊಟ ಮಾಡಿಸಿ ಅವಳನ್ನ ರೂಮಿಗೆ ಕರ್ಕೊಂಡು ಹೋಗಿ ಅವಳನ್ನ ಅವರ ಮಡಿಲಲ್ಲಿ ಮಲಗಿಸ್ಕೊಂಡು ಲಾಲಿ ಹಾಡಿ ಹಣೆಗೆ ಹೂ ಮುತ್ತನ್ನಿಟ್ಟು ಕಣ್ ತುಂಬಿಕೊಳ್ತಾರೆ ಸುಮತಿ. ಅಷ್ಟರಲ್ಲಿ ಮನೆಯವರೆಲ್ಲರೂ ಸಾನ್ನಿಧ್ಯ ಸುಮತಿ ಇದ್ದ ರೂಮಿಗೆ ಬರ್ತಾರೆ. ಸಾನ್ನಿಧ್ಯ ಆರಾಮಾಗಿ ಸುಮತಿ ಮಡಿಲಲ್ಲಿ ಮಲಗಿದ್ದನ್ನ ನೋಡಿದ ಶ್ಯಾಮ್ ಸುಂದರ್ ಅವರು ಸಾನ್ನಿಧ್ಯ ನಾವು ಮಾಡಿರೋ ತಪ್ಪನ್ನ ಪಾಪವನ್ನ ಕ್ಷಮಿಸ್ತಾಳೋ ಇಲ್ವೋ ಅನ್ನೋ ಭಯ ಇತ್ತು. ಆದ್ರೆ ಅವಳು ಸುಮಂತ್ನ ಹಾಗೆ ಯಾವುದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳೋದಿಲ್ಲ. ಸುಮತಿ ಎಲ್ಲ ಒಳ್ಳೆ ರೀತಿಯಲ್ಲಿ ಬಗೆಹರಿದ್ರೆ ತಾಯಿ ಚಾಮುಂಡೇಶ್ವರಿ ದೇವಿಗೆ ಪೂಜೆ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ನಾಳೆ ಎಲ್ರೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಸಾನ್ನಿಧ್ಯಾಳ ಚಿಲ್ಟಾರಿ ಗ್ಯಾಂಗ್ನು ಜೊತೆಯಲ್ಲಿ ಕರ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ರೂ ಮಲ್ಗೋಕೆ ಹೋಗ್ತಾರೆ. ಸಿದ್ಧಾರ್ಥ್, ಸುಮತಿ, ಸಾನ್ನಿಧ್ಯ ಒಂದು ರೂಮ್ನಲ್ಲಿ ಮಲಗ್ತಾರೆ. ಅವರಿಬ್ರು ಮಂಚದ ಮೇಲೆ ಮಲಗಿದ್ರೆ ಸಿದ್ಧಾರ್ಥ್ ಸಾನ್ನಿಧ್ಯಾಳ ತಲೆ ಸವರ್ತಾ, ಪಾಪ ಇಷ್ಟು ವರ್ಷ ಎಷ್ಟು ಕಷ್ಟಪಟ್ಟಿದೆ ಸುಮಾ ಈ ಮಗು, ಇನ್ಮೇಲೆ ಇಬ್ರು ಅವಳಿಗೆ ಯಾವುದೇ ಕೊರತೆ ಬಾರದಂತೆ ನೋಡ್ಕೊಳ್ಬೇಕು ಆಯ್ತಾ ಅಂತ ಹೇಳಿ ಅಲ್ಲೇ ಇದ್ದ ಸೋಫಾದ ಮೇಲೆ ಮಲಗ್ತಾರೆ ಸಿದ್ಧಾರ್ಥ್. ಬೆಳಗ್ಗೆ ಬೇಗ ಬೇಗ ಎದ್ದು ಎಲ್ರೂ ರೆಡಿ ಆಗ್ತಾರೆ. ಸುಶಾಂತ್ ಮತ್ತೆ ಅನಿಕೇತ್ ಹೋಗಿ ಸಾನ್ನಿಧ್ಯಾಳಿಗೆ ಗೊತ್ತಾಗ್ದಂತೆ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ. ಎಲ್ರೂ ಒಂದು ದೊಡ್ಡ ಟಿಟಿ ಗಾಡಿ ಮಾಡ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ. ದೊಡ್ಡವರೆಲ್ಲ ಗಾಡಿಲಿ ಹೋದ್ರೆ ಚಿಕ್ಕವರೆಲ್ಲ ಮೆಟ್ಟಿಲು ಹತ್ತೋಕೆ ಶುರು ಮಾಡ್ತಾರೆ. ಧಾತ್ರಿ, ಸಾನ್ನಿಧ್ಯ ಇಬ್ರು ಜೊತೆ ಜೊತೆಯಾಗಿ ಹತ್ತುತ್ತಾ ಇದ್ರೆ ಅವರ ಹಿಂದೆ ಸುಶಾಂತ್, ಅನಿ, ಸಂಕೇತ್ ಮೂರು ಜನ ಹೋಗ್ತಾರೆ. ಲೋ ಸುಶ್, ಅನಿ, ನಾನು ಸ್ವಲ್ಪ ನನ್ ಹುಡ್ಗಿ ಹತ್ರ ಮಾತಾಡ್ಬೇಕು, ಆ ಧಾತ್ರಿನ ನಿಮ್ ಜೊತೆಗೆ ಕರ್ಕೊಳ್ರು ಅಂತ ಹೇಳ್ತಾನೆ ಸಂಕೇತ್. ಕಳ್ಳ ಕಣೋ ನೀನು, ಆಗ್ಲೇ ಕಾಳ್ ಹಾಕೋಕೆ ಶುರು ಮಾಡ್ಬಿಟ್ಟ ಅಂತ ಕೇಳಿದ್ರೆ, ಅಯ್ಯೋ ಹೋಗ್ರೋ, ನಾನು ಅವಳನ್ನ ಬೆಂಗಳೂರಿನ ದೇವಸ್ಥಾನದಲ್ಲಿ ಫಸ್ಟ್ ನೋಡ್ದಾಗ್ಲೇ ನಾನು ಅವಳಿಗೆ ಫ್ಲಾಟ್ ಆಗ್ಬಿಟ್ಟೆ ಕಣೋ. ಅವಳು ಅತ್ತೆಗೆ ತೋರಿಸಿದ ಪ್ರೀತಿ ಕಾಳಜಿಗೆ ಇನ್ನೊಮ್ಮೆ ಫ್ಲಾಟ್ ಆಗ್ಬಿಟ್ಟೆ. ಅತ್ತೆ ಕೂಡ ಇವಳನ್ನ ತೋರಿಸಿ, ಇವಳೇ ನನ್ ಮಗಳು ತರ, ನೀನು ಇವಳನ್ನೇ ಮದ್ವೆ ಆಗು, ನನ್ಗೆ ಇವಳು ತುಂಬಾ ಹಿಡ್ಸಿದಾಳೆ ಅಂತ ಹೇಳಿದ್ರು. ಆಗ್ಲೇ ಅವಳ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡಿದೆ, ಆಗ್ಲೇ ಇವಳು ಪಿಕ್ ಪ್ಯಾಕೆಟ್ ರಾಣಿ ಅಂತ ಗೊತ್ತಾಗಿದ್ದು ಅಂತ ಎಲ್ಲವನ್ನ ಹೇಳಿ ನನ್ಗೆ ಹೆದರ್ಕೊಂಡು ಮೈಸೂರಿಗೆ ಬಂದಿದ್ದಾಳೆ ಈಗ ಅಷ್ಟೇ. ಪ್ಲೀಸ್ ಹೆಲ್ಪ್ ಮಾಡ್ರೋ, ನಾನು ನನ್ನ ಹುಡುಗಿ ಜೊತೆ ಬೆಟ್ಟ ಹತ್ತುತ್ತೀನಿ ಅಂತ ಹೇಳ್ತಾನೆ ಸಂಕೇತ್. ಓಕೆ ಬ್ರೋ ಅಂತ ಹೆಬ್ಬೆಟ್ಟು ತೋರಿಸಿ ಮುಂದೆ ಹೋಗ್ತಾ ಇದ್ದ ಧಾತ್ರಿನ ತಡೆದು ನಿಲ್ಲಿಸಿ, ಸಾನು ನೀನು ಮುಂದೆ ಹೋಗ್ತಿರು, ನಾವು ಧಾತ್ರಿ ಹತ್ರ ಮಾತಾಡ್ಬೇಕು ಅಂತ ಹೇಳ್ತಾರೆ.
ಆಗ ಧಾತ್ರಿ, ಏ ಬಿಡ್ರೋ, ನನ್ನ ಹತ್ರ ಮಾತಾಡೋದು ಅಂತದ್ದೇನಿದೆ ಈಗ ಅಂತ ಕೈ ಬಿಡಿಸ್ಕೊಂಡು ಮುಂದೆ ಹೋಗ್ತಾ ಇದ್ದ ಧಾತ್ರಿಯ ಕೈಯನ್ನ ಎಳ್ಕೊಂಡು ನೀನ್ ನಡಿಸಾನು ಅಂತ ಕಳ್ಸಿ, ಸಂಕೇತ್ ನೀನು ಹೋಗು ಅಂತ ಸನ್ನೆ ಮಾಡ್ತಾರೆ. ಅವನು ಕೂಡ ಅವಳ ಜೊತೆಗೆ ಹೋಗ್ತಾನೆ. ಏ ಏನ್ರೋ ನೀವ್ ಯಾಕ್ರೋ ನನ್ನ ಹಿಡ್ಕೊಂಡಿದ್ದು ಕೈನ, ಬಿಡ್ರೋ, ನಾನು ಸಾನು ಜೊತೆಗೆ ಹೋಗ್ತೀನಿ ಅಂತ ಧಾತ್ರಿ ಹೇಳ್ತಾ ಇದ್ದಂತೆ ಸಂಕಿ ಹೇಳಿದ ವಿಷಯನ ಹೇಳಿ ಅವಳನ್ನ ತಮ್ಮ ಜೊತೆಯಲ್ಲೇ ಇರಿಸ್ಕೊಂಡು ಬೆಟ್ಟ ಹತ್ತುತ್ತಾರೆ ಅನಿ ಮತ್ತೆ ಸುಶಾಂತ್. ಅವರೆಲ್ಲ ಸಾನು ಸಂಕೇತ್ಗಿಂತ ಮುಂದೆ ಬೇಗ ಬೇಗ ಹೋದ್ರೆ ಸಾನು ಸಂಕಿ ಮಾತ್ರ ನಿಧಾನಕ್ಕೆ ಬೆಟ್ಟ ಹತ್ತುತ್ತಿದ್ದಾರೆ. ಅವಳ ಪಕ್ಕ ಬಂದ ಸಂಕೇತ್, ಏನೇ ಪಿಕ್ ಪ್ಯಾಕೆಟ್ ರಾಣಿ, I love you ಕಣೆ. ಈಗ ಹೇಗಿದ್ರು ನೀನು ಬೇರೆಯವಳಲ್ವಲ್ಲ, ಬೇರೆಯವಳಾಗಿದ್ರು ನೀವು ನಮ್ಮವರು, ನಾವು ನಿಮ್ಮವರು. ಈಗ ಬೇರೆ ಅಧಿಕೃತವಾಗಿ ನನ್ ಡಾರ್ಲಿಂಗ್ ಸುಮತಿ ಅತ್ತೆ ಮಗಳು ಬೇರೆ ನೀನು, ಇನ್ನು ನಿನ್ನನ್ನ ಬಿಡೋ ಮಾತೇ ಇಲ್ಲ. ಯಾವಾಗ ಮದ್ವೆ ಆಗೋಣ ಅಂತ ಕೇಳಿದ್ರೆ ಆಗ ಸಾನ್ನಿಧ್ಯ, ಅಯ್ಯೋ ನನ್ನ ಅಪ್ಪನ್ಗೆ ಬುದ್ಧಿನೇ ಇಲ್ಲ, ಈ ಸಂಕಿ ಮಂಕಿ ಡಾಂಕಿನ ಯಾರ್ ಮದ್ವೆ ಆಗ್ತಾರೆ, ಈಗ ನನ್ ರೇಂಜೇ ಬೇರೆ, ಅಂಥದ್ರಲ್ಲಿ ನಾನ್ ನಿನ್ನನ್ ಮದ್ವೆ ಆಗ್ತೀನಾ, ಕನ್ನಡಿಲಿ ನಿನ್ ಮುಖನ ನೋಡ್ಕೋ, ಒಳ್ಳೆ ಡಾಂಕಿ ತರ ಇದೆಯಾ ಅಂತ ಮೂತಿನ ಅತ್ತ ಇತ್ತ ಮಾಡಿ ಸುಸ್ತಾಗಿ ನನ್ನಿಂದ ಆಗೋಲ್ಲ ಇನ್ನ ಬೆಟ್ಟ ಹತ್ತೋಕೆ ಅಂತ ಅಲ್ಲೇ ಕುಳಿತ್ರೆ ಅವಳನ್ನ ಅನಾಮತ್ತಾಗಿ ತನ್ನ ಕೈಯಲ್ಲಿ ಎತ್ಕೊಂಡು ಹೋಗಿ ದೇವಸ್ಥಾನದ ಮುಂದೆ ಇಳಿಸ್ತಾನೆ. ಅವಳು ಶಾಕ್ನಲ್ಲಿ ಅವನನ್ನೇ ನೋಡ್ತಾಳೆ. ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಮಾಡಿ ಎಲ್ರೂ ಮನೆಗ್ ಬರ್ತಾರೆ. ನಾಳೆ ನಾವು ಬೆಂಗಳೂರಿಗೆ ಹೊರಡ್ತೀವಿ, ಸಾನ್ನಿಧ್ಯ ಕೂಡ ನಮ್ ಜೊತೆಗೆ ಬರ್ತಾಳೆ ಅಂತ ಹೇಳ್ತಾರೆ ಸುಮತಿ. ಶ್ಯಾಮ್ ಸಾನ್ನಿಧ್ಯಳ ತಲೆ ಸವರಿ ಆದಷ್ಟು ಬೇಗ ನಮ್ಮ ಮನೆ ಸೊಸೆಯಾಗಿ ಬಾರಮ್ಮ ಅಂತ ಹೇಳಿದ್ರೆ, ಅಯ್ಯೋ ಮಾವ, ನನಗೆ ಇನ್ನು 21 ವರ್ಷ ಅಷ್ಟೇ, ಈಗಿನ್ನು ಅಪ್ಪ ಅಮ್ಮ ಸಿಕ್ಕಿದ್ದಾರೆ, ಅವ್ರ ಜೊತೆ ಲೈಫ್ ಎಂಜಾಯ್ ಮಾಡ್ಬೇಕು, ಅದಕ್ಕೆ ಮಿನಿಮಮ್ 4-5 ವರ್ಷ ನಾನು ಮದ್ವೆ ಆಗಲ್ಲ ಅಂತ ಹೇಳಿ ಓರೆ ನೋಡ್ತಲ್ಲಿ ಸಂಕೇತ್ನ ನೋಡ್ತಾಳೆ. ಎಲ್ರಿಗೂ ಅರಿವಾಗಿತ್ತು ಅದು ಸಂಕೇತ್ಗೆ ಆಟ ಆಡ್ಸೋಕೆ ಹೇಳಿದ್ದು ಅಂತ. ಸರಿನಮ್ಮ, ನಿನ್ನ ಇಷ್ಟಾನೇ ನಮ್ಮಿಷ್ಟ ಅಂತ ಹೇಳಿ ಎಲ್ರು ಮಲ್ಗೋಕೆ ಹೋಗ್ತಾರೆ. ನಾಳೆ ಸಾನ್ನಿಧ್ಯಾಳ ಹೊಸ ಅಧ್ಯಾಯ, ಹೊಸ ಬದುಕು ಬೆಂಗಳೂರಿನ ತನ್ನ ಅಪ್ಪ ಅಮ್ಮನ ಮಡಿಲಲ್ಲಿ ನೋಡೋಣ. ಸಂಕೇತ್ ಸಾನ್ನಿಧ್ಯಗೋಸ್ಕರ ಮೈಸೂರಿಗೆ ಬಂದ್ರೆ ಅವಳು ಬೆಂಗಳೂರಿಗೆ ಹೋಗ್ತಿದ್ದಾಳ. ಈಗ ಸಂಕೇತ್ ಏನ್ ಮಾಡ್ತಾನೆ? ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ.